ಗೈಸ್ ಇಲ್ಲಿ ನಮ್ಮ ಜೂಮ್ ಜವನಿ ಇಲ್ಲ ರಡಿಯ ಒಂದು ತೂಕ ದಾದ ಮತ ಮಂತ ಒಂದು ಚಡ್ಡಿ ಯಾರು ಅಣ್ಣ ನಮಸ್ಕಾರ ತುರ ಬಿದಡಿಯ ರೀ ಅರಿಷ್ಟ ಒಂದು <noise> <hesitation> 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 ini <hesitation> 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 <hesitation>

ಬುಕ್ ನಮಕೊಂಜಿ ಕೂಲಿ ದೆಕ್ಕರೆ ಅಂಜಿ ಪೇಸ್ಟ್ ಬತ್ತಿಂದು ಇಂಚರೆ ನಮ ತುಕ ಅಡಿಗೆ ದಂಚಿ ಬೋಯ್ತ ಆ ಅಲೆ ಯಾರ್ ಆಮ್ಲೆಟ್ ಮಂತಿದ್ದು ತೇರೆ ಜಾರ್ಡ ಪಂತೆ ಕಟ್ಟಿಂಗ್ಲೆ ಅಂದಿ ನಾನಲ್ಲ ತಿಂತಿ ಜೇರೆ ಬಲಿ ಬಿಂದು ಓಡ್ ಮಾರ ಅಲೆ ಸ್ಪೆಷಲ್ ಬಂಗುಡಿ ಮಂಗಳೂರಿನ ಬಂಗುಡಿ ಸ್ಪೆಷಲ್ ಕೊರಿಯರ್ ಯೂಟ್ಯೂಬ್ ಯೂಟ್ಯೂಬರ್ ಇಂದ ಒಂದು ಹೊಸ ಪ್ರಯತ್ನದಲ್ಲಿದ್ದಾರೆ ನೋಡಿ ಮತ್ತೊಮ್ಮೆ ಸ್ಟೈಲ್ ಅನ್ನು ಅದನ್ನು ಹೋದರೆ ಡ್ರೆಸ್ ಸ್ವಲ್ಪ ಹೊಟ್ಟೆ ಸ್ವಲ್ಪ ನಿಮ್ಮ ಹೊಟ್ಟೆನ ಸ್ವಲ್ಪ ಡೌನ್ ಮಾಡಬೇಕು ಅದು ಸ್ವಲ್ಪ ತೊಡೆದಾಗಿದೆ ಅದು ಎಲ್ರದ್ದು ಹಾಗೆ ನಾನು ಹಾಗೇನೆ ಇರೋದು ಆದ್ರೆ ನಂದು ಗೊತ್ತಾಗಲ್ಲ ಅದು ಕ್ಯಾಮರಾ ನನ್ನ ಕೈಯಲ್ಲಿ ಇದೆ ಅಲ್ಲ ಮೀನ್ ಆಮ್ಲೆಟ್ ನೀವೇದು ಅರಮನೆ

ಆಮ್ಲೆಟ್ ಅಲ್ಲೇ ರೂ ನಮ್ಮ ಕೈಯಿಂದ ಆಮ್ಲೆಟ್ ಫಸ್ಟ್ ಚಂದಾಗಿದೆ ಅಂತ ಹೇಳ್ತಿದ್ದಾರೆ ನಮ್ಮ ನಿಮ್ಮ ಮುಖ ಕಾಣಲ್ಲ ಆದ್ರೆ ಜ್ಯೂಸ್ ಕಾಣ್ತದೆ ಸ್ವಲ್ಪ ಕಮ್ಮಿ ಆ ಮೂರು ರೊಟ್ಟಿ ಬಂದಿದೆ ಈ ರೊಟ್ಟಿಗೆ ಏನ್ ಹೇಳುವುದಂತರಂ ರೊಟ್ಟಿ ಮದ್ವೆ ಇವರು ಇವರಿಗೆ ಮದ್ವೆಯಾಗಿ ಎರಡು ಮಕ್ಳಿದೆ ಆದ್ರೂ ಅವರು ಅವರೊಂದು ಚಿಕ್ಕ ಮಗು ಪಶ್ವ ಮತ್ತೆ ಅವರ ಒಂದು ಚಿಕ್ಕ ಬೆಕ್ಕಿನ ಮರಿ ಉಂಟು ಅದು ನಮ್ಮ ಹೊರಗಡೆ ಉಂಟು ನೋಡಿ ತೋರಿಸ್ತೀನಿ ಈಗ ಅದೇ ನೋಡಿ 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 ಇದು ಇದರ ಹೆಸರ ಬಿಲ್ಲಿ ಬಿದ್ದಿದೆ ಒಮ್ಮೆ ಜಕಮ ಆಯ್ತು ಆದ್ರೂ ರಿಕವರಿ ಆಗಿದೆ

அமஸாரா அப்போ தூயட் பாடோட தூக்கேருந்தூக்கூட பாலர் நம்ம ஏகம் பண்ணி

ಲಿಂಕ್ ಒಂದನ್ನ ಒಂಗೆ ಸುಣ್ಣೋಳ್ ಬಾಗಿನೇ ನಮ ಲ್ಯಂಕ ಮೀನ್ ಒರ್ಚಿ ಸುಣ್ಣೋಳ್ ಅಹಾ ಲ್ಯಂಕ ಮೀನ್ ಅಂಚಿ ಪೂಜಾ ಅಂಚಿ ಬಂಡಾಯ ಇಂಕ್ಲನ್ ಆನ್ ಜಿಇಂದು ಓ ಆಮ್ಸನ್ ಯಾವಳು ಬಂಡಾ ಒಂಜಿ ವಾಸ್ ರೂಮ್ ಬೆಡ್ ರೂಮ್ ಬಾತ್ ರೂಮ್

सुठी रूम तरह तूल तूल ಡ್ಯೂಟಿ ಹೋಗತೇವ್ರಿ ಬರೋಡತ್ತ ರೂಮದ ನೋಟ ಎಲ್ಲಿ ಮಾಟ ಮೋಡಿ ಎಲ್ಲ ನೋಡಿ ಬಾಯ್ ಗೈಸ್ ನಮ್ಮ ಇಲ್ಲಾಗ ಇತ್ತು ಪಿದಾಡೊಂದು ಇದ್ ಇತ್ತ ರೆಡಿ ಅದು ತುಳಿ ಹೆಲ್ಮೆಟ್ ಬಾಡೋದು ಖುಲಿಕ್ಕೆ ನಡಿಗೆ ಕಟ್ಟಿ ತಿನ್ನು

ઓકે <laughs> <-tool> <-tools> <laughs>